ಸುಬ್ರಹ್ಮಣ್ಯ ಕ್ಷೇತ್ರವನ್ನು ನೋಡದವರಿಲ್ಲ. ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವ ಪ್ರಸಿದ್ಧವಾದ ದೇವಾಲಯವಿದು. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಅತ್ಯಂತ ಶಕ್ತಿಯುಳ್ಳ ದೇವಾಲಯಗಳಲ್ಲಿ ಇದು ಕೂಡ ಪ್ರಮುಖವಾದದ್ದು. ಸ್ಕಂದ ಪುರಾಣದ ಪ್ರಕಾರ ಕುಮಾರಧಾರ ನದಿಯಲ್ಲಿ ಸ್ನಾನವನ್ನು ಮಾಡಿ ದೇವಾಲಯಕ್ಕೆ ಹೋಗಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆದರೆ ಅದೇ ಪುಣ್ಯ. ಎಂತಹ ಕಾಯಿಲೆ, ಚರ್ಮ ರೋಗ ಮತ್ತು ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯ ಈ ಕ್ಷೇತ್ರವು ಅನೇಕ ರಹಸ್ಯಗಳನ್ನು ಒಳಗೊಂಡಿದೆ ಅಂದರೆ ತಪ್ಪಾಗಲಾರದು. ಇನ್ನು ತಿಳಿಯದ ಅದೆಷ್ಟೋ ರಹಸ್ಯಗಳು ಹಾಗೂ ದೇವಾಲಯದ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಹೇಳ್ತೀನಿ ಬನ್ನಿ. ನರಸಿಂಹ ದೇವರ ಆಲಯ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಗೋಪುರದ ಮುಖಾಂತರ ಒಳ ಪ್ರವೇಶಿಸಿದರೆ ಅಲ್ಲಿಯೇ ನರಸಿಂಹ ದೇವರ ಒಡೆದು ಹೋಗದ ನರಸಿಂಹನ ಪೆಟ್ಟಿಗೆ ಒಂದು ಇದೆ. ಇದು ದೇವಾಲಯದಲ್ಲಿದೆ. ಇದು ಸುಮಾರು 100 ವರ್ಷ ಪುರಾತನವಾದ ಪೆಟ್ಟಿಗೆ. ಈ ಪೆಟ್ಟಿಗೆಯಲ್ಲಿ ನರಸಿಂಹದೇವರ ಶಕ್ತಿಯನ್ನು ಅಡಗಿಸಿಡಲಾಗಿದೆ. ಈ ಪೆಟ್ಟಿಗೆಯ ಇತಿಹಾಸವನ್ನು ನೋಡೋದಾದ್ರೆ, ಮಧ್ವಾಚಾರ್ಯರು ಹಿಮಾಲಯಕ್ಕೆ ತೆರಳಿ ವ್ಯಾಸ ಮಹರ್ಷಿಯನ್ನು ಭೇಟಿ ಮಾಡುತ್ತಾರೆ. ಆಗ ವ್ಯಾಸ ಮಹರ್ಷಿಯು ಮಧ್ವಾಚಾರ್ಯರಿಗೆ 8 ಸಾಲಿಗ್ರಾಮಗಳನ್ನು ಹಾಗೂ ಶಕ್ತಿಯುತ ನರಸಿಂಹನ ಶಿಲೆಯನ್ನು ಕೊಟ್ಟು ಇದನ್ನು ಭಾರತದ ಶಕ್ತಿಯುತ ಪ್ರದೇಶದಲ್ಲಿ ಸ್ಥಾಪಿಸು ಎಂದು ಹೇಳುತ್ತಾರೆ. ಆಗ ಅದರಲ್ಲಿ 6 ಸಾಲಿಗ್ರಾಮವನ್ನು ಮತ್ತು ನರಸಿಂಹನ ಶಿಲೆಯನ್ನು ಮಧ್ವಾಚಾರ್ಯರು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ನರಸಿಂಹನ ವಿಗ್ರಹವನ್ನು ಒಂದು ಪೆಟ್ಟಿಗೆಯಲ್ಲಿ ಇಟ್ಟು ಭದ್ರಗೊಳಿಸಿ ಇದನ್ನು ಹೀಗೆ ಪೂಜಿಸಿ ಎಂದು ಹೇಳುತ್ತಾನೆ ಹಾಗೂ ಇದನ್ನು ಯಾರೂ ಸಹ ಮುಟ್ಟಬಾರದೆಂದು ಆದೇಶಿಸುತ್ತಾನೆ. ಈ ಪೇಟಿಗೆಯನ್ನು ಪೀಠಾಧಿಪತಿಗಳಾದ ಮಹಾನ್ ಗುರುಗಳು ವಿಶ್ವತೀರ್ಥರಿಗೆ ಹಸ್ತಾಂತರಿಸಿದರು. ಈಗಲೂ ಸಹ ಒಂದು ಸಾಲಿಗ್ರಾಮವನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಾಣಬಹುದು. ಅತ್ಯಂತ ದೊಡ್ಡದಾಗಿ ನೋಡಲು ಅದ್ಭುತವಾಗಿದೆ. ಬಲ್ಲಾಳರಾಯ ವಿಗ್ರಹ. ದೇವಾಲಯ ಪ್ರವೇಶಿಸುತ್ತಿದ್ದಂತೆ ನಮಗೆ ಕಾಣಸಿಗುವುದು ಬಲ್ಲಾಳರಾಯ ಮಹಾರಾಜರ ವಿಗ್ರಹ. ಈ ವಿಗ್ರಹಕ್ಕೆ ಪ್ರತಿನಿತ್ಯ ಎಣ್ಣೆಯಿಂದ ಅಭಿಷೇಕ ಮಾಡುತ್ತಾರೆ. ವಿಶ್ವತೀರ್ಥನಂತರ ಅನಿರುದ್ಧ ತೀರ್ಥರು ಮಠದ ಪೀಠಾಧಿಪತಿಗಳಾಗುತ್ತಾರೆ. ಬಲ್ಲಾಳರಾಯ ಎಂಬ ಮಹಾರಾಜರು ಹೊಯ್ಸಳ ಸಾಮ್ರಾಜ್ಯದಲ್ಲಿ ಇದ್ದರು. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ರಾಜನ ಆಳ್ವಿಕೆಯಲ್ಲಿ ಇರುತ್ತದೆ. ಆಗ ರಾಜನು ಆ ನರಸಿಂಹನ ಪೆಟ್ಟಿಗೆಯನ್ನು ತೆರೆಯುತ್ತೇನೆ ಎನ್ನುತ್ತಾನೆ. ಅದಕ್ಕೆ ಅನಿರುದ್ಧ ತೀರ್ಥರು ನಿರಾಕರಿಸುತ್ತಾರೆ. ದೈವಿಕ ಶಕ್ತಿಯುಳ್ಳ ಪೆಟ್ಟಿಗೆಯನ್ನು ತೆರೆಯುವುದು ಸರಿಯಲ್ಲ ಎನ್ನುತ್ತಾರೆ. ಆದರೆ ರಾಜನು ಆ ಪೆಟ್ಟಿಗೆಯನ್ನು ಅರಮನೆಗೆ ತಂದು ತೆರೆಯಲು ಪ್ರಯತ್ನಿಸುತ್ತಾನೆ. ಆದರೆ ಅದು ಸಾಧ್ಯವಾಗುವುದಿಲ್ಲ. ಅಕ್ಕಸಾಲಿಗರನ್ನು ಕರೆಸಿ ಪೆಟ್ಟಿಗೆಯನ್ನು ತೆರೆಯಲು ಕೇಳಿದಾಗ ಅವರು, ಕ್ಷಮಿಸಿ ಮಹಾಪ್ರಭು, ದೈವಿಕ ಶಕ್ತಿಯುಳ್ಳ ಪೆಟ್ಟಿಗೆಯನ್ನು ನಾವು ತೆರೆಯಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಆನೆಯಿಂದ ತುಳಿಸಿ ಪೆಟ್ಟಿಗೆಯನ್ನು ತೆಗೆಯಲು ಪ್ರಯತ್ನಿಸುತ್ತಾನೆ. ಆದರೆ ಅದು ಆಗುವುದಿಲ್ಲ. ರಾಜನ ದೇಹದ ತುಂಬೆಲ್ಲ ಉರಿ ಶುರುವಾಗುತ್ತದೆ. ವೈದ್ಯರ ಬಳಿ ತೋರಿಸಿದರೂ ಸಹ ಗುಣವಾಗಲಿಲ್ಲ. ತಾನು ದೇವಾಲಯದ ಪೆಟ್ಟಿಗೆಯನ್ನು ತಂದಿದ್ದರಿಂದಲೇ ಈ ರೀತಿ ಆಗುತ್ತಿದೆ ಎಂದುಕೊಂಡು ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು ವಾಪಸ್ ಹೋಗುತ್ತಾರೆ.
ಆಗ ಅನಿರುದ್ಧ ತೀರ್ಥರು ರಾಜ ಮಾಡಿದ ತಪ್ಪನ್ನು ಕ್ಷಮಿಸಿ ರಾಜನ ದೇಹಕ್ಕೆ ಬೆಣ್ಣೆ ಹಚ್ಚುತ್ತಾರೆ. ಆಗ ರಾಜನಿಗೆ ಸಮಾಧಾನವಾಗುತ್ತದೆ. ಹಾಗಾಗಿಯೇ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಾಜನ ವಿಗ್ರಹಕ್ಕೆ ಬೆಣ್ಣೆಯ ಅಭಿಷೇಕ ಮಾಡುತ್ತಾರೆ. ದೇವಾಲಯದ ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನಿಂತಿರುವುದನ್ನು ನಾವು ಕಾಣಬಹುದು. ಗರ್ಭಗುಡಿಯೊಳಗೆ ಯಾರಿಗೂ ಪ್ರವೇಶವಿಲ್ಲ, ದೂರದಿಂದಲೇ ಸ್ವಾಮಿಯ ದರ್ಶನ ಪಡೆಯಬೇಕು. ದೇವಾಲಯದ ಹೊರಗೆ ದೊಡ್ಡ ಬೆಳ್ಳಿಯ ಗರುಡ ಸ್ತಂಭವಿದೆ. ಮೂಲ ವಿಗ್ರಹವನ್ನು ನೀವು ಗಮನಿಸಿದರೆ ಅದರಲ್ಲಿ ಶಿವಲಿಂಗದ ಮೇಲೆ ಆದಿಶೇಷನಿದ್ದಾನೆ, ಅದರ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾನೆ. ವಾಸುಕಿ ಈಗಲೂ ಸಹ ವಿಷಗಾಳಿಯನ್ನು ಉಸಿರ ಮೂಲಕ ಬಿಡುತ್ತಾನೆ ಎಂದು ನಂಬುತ್ತಾರೆ. ಹಾಗಾಗಿ ಈ ಗಾಳಿಯನ್ನು ಜನಸಾಮಾನ್ಯರು ತಡೆದುಕೊಳ್ಳಲಾಗುವುದಿಲ್ಲ, ಅನಾರೋಗ್ಯ ಪರಿಸ್ಥಿತಿ ಬರಬಹುದು ಎಂದು ಈ ವಿಷನಿಲವನ್ನು ತಟಸ್ಥಗೊಳಿಸಲು ಹೊರಗಡೆ ಬೆಳ್ಳಿಯ ಗರುಡ ಸ್ತಂಭವನ್ನು ಸ್ಥಾಪಿಸಲಾಗಿದೆ. ಹಾಗಾಗಿಯೇ ಆ ಗರುಡಗಂಬದ ಹತ್ತಿರವೇ ನಿಂತು ಸ್ವಾಮಿಯ ದರ್ಶನ ಪಡೆಯಬೇಕು ಎಂಬ ನಿಯಮವಿದೆ. ಸುಬ್ರಹ್ಮಣ್ಯ ದರ್ಶನ ಪಡೆದ ನಂತರ ದೇವಾಲಯದ ಹಿಂಭಾಗದಲ್ಲಿ ಪ್ರತ್ಯೇಕ ಮಾರ್ಗವಿದೆ. ಅಲ್ಲೇ ಆದಿ ಸುಬ್ರಹ್ಮಣ್ಯ ದೇವಾಲಯವಿದೆ. ಒಮ್ಮೆ ಗರುಡ ದೇವರಿಗೆ ತನ್ನ ತಾಯಿ ಹೇಗೆ ಮೋಸ ಹೋದರು ಎಂಬುದು ತಿಳಿಯುತ್ತದೆ. ಸರ್ಪವಾದ ಕರ್ದು ಮತ್ತು ಆಕೆಯ ಮಕ್ಕಳು ಗರುಡನ ತಾಯಿ ವಿನತದೇವಿಗೆ ನಂಬಿಕೆ ದ್ರೋಹ ಮಾಡಿ ದಾಸಿಯನ್ನಾಗಿ ಮಾಡುತ್ತಾರೆ. ಇದನ್ನು ತಿಳಿದ ಗರುಡನು ಸರ್ಪಗಳ ಮೇಲೆ ದ್ವೇಷ ಬೆಳೆಸಿಕೊಂಡು ಸಿಕ್ಕ ಸರ್ಪಗಳನ್ನೆಲ್ಲ ಕೊಲ್ಲಲು ಪ್ರಾರಂಭಿಸುತ್ತಾನೆ. ಕಡೆಗೆ ವಾಸುಕಿಯನ್ನು ಉಗುರಿನಿಂದ ಗಾಯಗೊಳಿಸಿ ಅವನನ್ನು ಸಾಯುವ ಪರಿಸ್ಥಿತಿಗೆ ತರುತ್ತಾನೆ. ಆಗ ಕಶ್ಯಪ ಪ್ರಜಾಪತಿಯು ಒಂದು ಹಾವು ಮಾಡಿದ ತಪ್ಪಿಗೆ ಎಲ್ಲಾ ಹಾವುಗಳನ್ನು ಸಾಯಿಸುವುದು ಸರಿಯಲ್ಲ, ವಾಸುಕಿಯನ್ನು ಬಿಟ್ಟು ಬಿಡು ಎಂದು ಹೇಳುತ್ತಾರೆ. ಆಗ ಗರುಡ ವಾಸುಕಿಯನ್ನು ಬಿಟ್ಟು ಬಿಡುತ್ತಾನೆ. ಗಾಯಗೊಂಡ ವಾಸುಕಿಯು ಪರಶಿವನನ್ನು ಪ್ರಾರ್ಥಿಸುತ್ತಾನೆ. ಆಗ ಶಿವ ಪ್ರತ್ಯಕ್ಷನಾಗಿ, ನೀನು ಭೂಲೋಕಕ್ಕೆ ಹೋಗಿ ಮಹಿ ನದಿಯಲ್ಲಿ ಸ್ನಾನ ಮಾಡು. ಆಗ ಅಪುಣ್ಯ ನದಿಯ ನೀರು ಸೋಕಿ ನಿನ್ನ ಗಾಯಗಳು ವಾಸಿಯಾಗುತ್ತದೆ ಎನ್ನುತ್ತಾರೆ. ಆಗ ವಾಸುಕಿಯೂ ಆಮೇಲೆಯೂ ಗರುಡ ನನ್ನ ಮೇಲೆ ಹಲ್ಲೆ ಮಾಡಲು ಬಂದರೆ ನನ್ನ ಗತಿಯೇನು ಎನ್ನುತ್ತಾನೆ. ಅದಕ್ಕೆ ಶಿವನು, ಕೆಲವೇ ದಿನಗಳಲ್ಲಿ ನನ್ನ ಮಗ ಕುಮಾರಸ್ವಾಮಿ ಭೂಲೋಕಕ್ಕೆ ಬರುತ್ತಾನೆ, ಭಕ್ತಿಯಿಂದ ಅವನನ್ನ ಬೇಡಿಕೋ, ಅವನೇ ನಿನ್ನನ್ನು ಗರುಡನಿಂದ ರಕ್ಷಿಸುತ್ತಾನೆ. ಹಾಗೂ ಕುಮಾರಸ್ವಾಮಿ ನೆಲೆ ನಿಲ್ಲುವ ಸ್ಥಳದಲ್ಲೇ ಗರುಡನು ಸಹ ನೆಲೆ ನಿಲ್ಲಿತಾನೆ ಎಂದು ವಾಸುಕಿಗೆ ಆ ಶಿವನು ತಿಳಿಸುತ್ತಾನೆ. ಭೂಲೋಕಕ್ಕೆ ಬಂದ ವಾಸುಕಿಯು ಷಣ್ಮುಖನಿಗಾಗಿ ತಪಸ್ಸು ಮಾಡುತ್ತಾನೆ. ಹೀಗೆ ವಾಸುಕಿಗೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ನೀಡಿದ ಸ್ಥಳವೇ ಈ ಆದಿ ಸುಬ್ರಹ್ಮಣ್ಯ ದೇವಾಲಯ. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ವಾಸುಕಿಗೆ ತನ್ನ ಜೊತೆಯಲ್ಲಿ ನೆಲೆ ನಿಲ್ಲುವಂತೆ ಸೂಚಿಸುತ್ತಾನೆ. ಗರ್ಭಗುಡಿಯ ದೇವರು ಮತ್ತು ಆದಿ ಸುಬ್ರಹ್ಮಣ್ಯ ದೇವಾಲಯದ ದರ್ಶನ ಪಡೆದರೆ ಮಾತ್ರ ನಿಮಗೆ ಸ್ವಾಮಿಯ ದರ್ಶನದ ಫಲ ದೊರೆತಂತಾಗುತ್ತದೆ. ಬಿಲಾದ್ವಾರ.
ಆದಿ ಸುಬ್ರಹ್ಮಣ್ಯ ದೇವಾಲಯದ ಎಡಕ್ಕೆ ಹೊರಟರೆ ಅಲ್ಲಿ ಬಿಲಾದ್ವಾರ ಸಿಗುತ್ತದೆ. ಅಲ್ಲಿಯೇ ಎರಡು ಗುಹೆಗಳಿವೆ. ಒಂದು ಗುಹೆಗೆ ಜನರು ಹೋಗಬಹುದು, ಆದರೆ ಮತ್ತೊಂದು ಗುಹೆಯೊಳಗೆ ಯಾರೂ ಕೂಡ ಹೋಗಲಾಗುವುದಿಲ್ಲ. ಎರಡನೇ ಗುಹೆಯೊಳಗೆನೆ ವಾಸುಕಿಯು ಸುಬ್ರಹ್ಮಣ್ಯ ಸ್ವಾಮಿಗಾಗಿ ತಪಸ್ಸು ಮಾಡಿದ್ದು. ಕುಮಾರಧಾರ ನದಿಯು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಬಳಿ ಹರಿಯುತ್ತದೆ. ಇದೇ ನದಿಯಲ್ಲಿ ವಾಸುಕಿಯು ತನ್ನ ಗಾಯಗಳನ್ನು ವಾಸಿ ಮಾಡಿಕೊಳ್ಳಲು ಮಿಂದೆದ್ದಿದ್ದು. ಈ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಕರ್ಮಗಳು, ಯಾವುದೇ ಕಾಯಿಲೆ, ಚರ್ಮವ್ಯಾಧಿ ಇದ್ದರೂ ವಾಸಿಯಾಗುತ್ತದೆ. ಆದಿ ಸುಬ್ರಹ್ಮಣ್ಯ ದೇವಾಲಯದ ಬಳಿ ಸರ್ಪ ಸಂಸ್ಕಾರ ಮಾಡಲು ಜಾಗವಿದೆ. ಯಾವುದೇ ರೀತಿಯ ದೋಷವಿದ್ದರೂ ಈ ಜಾಗದಲ್ಲಿ ಸರ್ಪ ಸಂಸ್ಕಾರ ಮಾಡಿಸಿದರೆ ಸಾಕು, ಸರ್ಪದೋಷ ನಿವಾರಣೆ ಆಗುತ್ತದೆ. ಕುಟುಂಬದಲ್ಲಿ ಯಾರಾದರೂ ಹಾವನ್ನು ಕೊಂದಿದ್ದರೆ ಪಾಪ ಪರಿಹಾರಕ್ಕಾಗಿ ಸರ್ಪ ಸಂಸ್ಕಾರ ಮಾಡಿಸಬೇಕು. ಇನ್ನು ಹಲವಾರು ತಾರೆಯರು ಸರ್ಪ ಸಂಸ್ಕಾರವನ್ನು ಮಾಡಿಸಿದ್ದಾರೆ. ಇನ್ನು ದೇವಾಲಯದ ಮುಂದೆ ಎರಡು ರಥಗಳು ಇರುತ್ತವೆ. ದೊಡ್ಡ ರಥವು ಬ್ರಹ್ಮ ರಥ, ಚಿಕ್ಕ ರಥವನ್ನು ಪಂಚಮಿ ರಥ ಎನ್ನುತ್ತಾರೆ. ಇನ್ನು ಸುಬ್ರಹ್ಮಣ್ಯ ಷಷ್ಠಿ ದಿನ ರಥದಲ್ಲಿ ಸುಬ್ರಹ್ಮಣ್ಯನನ್ನು ಇಟ್ಟು ಮೆರವಣಿಗೆ ಮಾಡುತ್ತಾರೆ. ಆಗ ಅಲ್ಲಿಗೆ ಗರುಡ ಪಕ್ಷಿಯು ರಥವನ್ನು ಸುತ್ತಿಹಾಕುತ್ತದೆ. ಹಾಗೂ ಈ ಗರುಡ ಪಕ್ಷಿಯು ಆ ದಿನ ಬಿಟ್ಟು ಮತ್ತೆ ಯಾವತ್ತೂ ಸಹ ಕಾಣಿಸುವುದಿಲ್ಲ. ಇದಾಗಿತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ರಹಸ್ಯಗಳು. ಈ ವಿಡಿಯೋ ನಿಮಗೆಲ್ಲರಿಗೂ
ಅರ್ಥ ಆಯಿತು ಅನಿಸುತ್ತೆ.
ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.